ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. Actually ಷಷ್ಟಿ ಹಬ್ಬದ ಹಿಂದಿನ ದಿನ ಮಾಡ್ಕೊಂಡಿರೋವಂಥ ವಿಡಿಯೋ ಇದು. ತಗರಿಕಾಯಿ ಇತ್ತು, ಸೊ ಸ್ವಲ್ಪ ತಗರಿಕಾಯಿ ಕುಯ್ಯೋಣ ಅಂತ ಹೇಳ್ಬಿಟ್ಟು ಕುಯ್ತಾ ಇದ್ದೀನಿ. ಅಂದರೆ ಇನ್ನೂ ಅದು ಬಲ್ತಿಲ್ಲ ಕಾಯಿ, ಹಬ್ಬಕ್ಕೆ ಬೇಕಲ್ವ ತಗರಿಕಾಯಿ. ಸೊ ಹಂಗಾಗಿ ಕಾಯಿ ಕುಯ್ಕೊಳ್ಳೋಣ ಅಂತ ಬಂದಿದ್ದೆ. ಒಂದು ಸ್ವಲ್ಪ ಕುಯ್ಕೊಂಡಿದ್ದೀನಿ, ಯಾಕಂದರೆ ಇನ್ನೂ ಕಾಯಿ ಬಲ್ತಿಲ್ಲ, ಅದು ಎಳೆಕಾಯಿ. ಅದನ್ನು ಕೂಡ ಎಡ್ದೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಎಳ್ದು ಇಟ್ಕೊತಿದ್ದೀನಿ. ಟೌನಿಗೆ ಹೋಗಿ ಕೆಲವೊಂದು ತರಕಾರಿಗಳ್ನ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಇನ್ನು ಕಾಯಿ ಒಂದು ತೊಗೊಂಡು ಬಂದಿರಲಿಲ್ಲ, ತಗರಿಕಾಯ. ಸೊ ಅದನ್ನು ಕೂದು ಎಡ್ದ್ಬಿಟ್ಟು ಇಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಡ್ದು ಇಡ್ತಿದ್ದೀನಿ. ಇನ್ನು ತರಕಾರಿಗಳೆಲ್ಲ ತಂದಿಟ್ಟಿದ್ರು ಅಲ್ವಾ, ಸೊ ಅದನ್ನೆಲ್ಲ ಒಂದು ಕಡೆಗೆ ಜೋಡಿಸಿ ಅದನ್ನೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸುರ್ಕೊಂಡು ತೆಗ್ದಿಟ್ಕೊತಿದ್ದೀನಿ. ಆ ಹೀರೆಕಾಯಿ ಏನಿದೆ ಅದೆಲ್ಲ ನಮ್ಮ ಮನೇಲಿ ಬಿಟ್ಟಿರೋ ಅಂಥ ಹೀರೆಕಾಯಿ, ನಾವು ಹಾಕಿದ್ದ ಗಿಡನ. ಸೊ ಆ ಗಿಡದಲ್ಲಿ ಬಿಟ್ಟಿದ್ದು ಒಂದು ಹೆಚ್ಚು ಕಡಿಮೆ ಒಂದು ಎರಡು ಕೆ ಜಿ ಅಷ್ಟು ಹೀರೆಕಾಯಿ ಬಿಟ್ಟಿದ್ದು ಅನ್ಕೋತೀನಿ. ಸೊ ಅದನ್ನೆಲ್ಲ ಒಂದು ಕಾಟನ್ ಬಟ್ಟೆ ತಗೊಂಡು ಅದನ್ನು ನೀರಿಗೆ ಹೆಚ್ಚಿ ಚೆನ್ನಾಗಿ ಹಿಂಡಿಬಿಟ್ಟು ಕಾಟನ್ ಬಟ್ಟೆಗೆ ಕಟ್ಟಿಡ್ತಾಯಿದ್ದೀನಿ. ನಾನು ಫಸ್ಟೆಲ್ಲ ಫ್ರಿಜ್ ಒಳಗೆ ಇಡ್ತಿದ್ದೆ, ಬಟ್ ಅಷ್ಟೊಂದು ಫ್ರಿಜ್ ಒಳಗೆಲ್ಲ ಸ್ಟೋರ್ ಮಾಡೋಕ್ಕಾಗಲ್ಲ, ಕೆಲವೊಂದನ್ನು ಮಾತ್ರ ಸ್ಟೋರ್ ಮಾಡ್ಬೋದು ಅಂತ ಹೇಳಿ ಎಲ್ಲ ತರಕಾರಿನೂ ಕೂಡ ಒಂದು ಕಾಟನ್ ಬಟ್ಟೆಗೆ ಹಾಕ್ಬಿಟ್ಟು ಕಟ್ಟಿಡ್ತಾಯಿದ್ದೀನಿ. ಯೂಸ್ ಮಾಡ್ಕೊತಿರ್ತೀವಲ್ಲ, ಇನ್ನು ಮನೆಗೆ ಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಕಟ್ಟಿಟ್ಟು ಕಟ್ಟಿಡ್ತಾಯಿದ್ದೀನಿ. ಮುಂಚೆ ಎಲ್ಲ ಈ ಫ್ರಿಜ್ ಒಳಗೆ ಇಡ್ತಿದ್ದೆ, ಇವಾಗೆಲ್ಲ ಫ್ರಿಜ್ಜೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಫ್ರಿಜ್ ಒಳಗೆಲ್ಲ ಇಟ್ಟರೆ ಅದು ಟೇಸ್ಟೇ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ, ಇಲ್ಲ ಒಂಥರ ಬೆಂಡು ಬಂದಂಗೆ ಆಗಿರುತ್ತೆ. ಕೆಲವೊಂದು ತರಕಾರಿಗಳನ್ನ ನಾನು ನೋಡಿರ್ತೀನಿ, ಸೊ ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಹಾಗಾಗಿ ನಾನು ಈಗ ಇತ್ತೀಚೆಗೆ ಫ್ರಿಜ್ ಒಳಗೆ ಸ್ವಲ್ಪ ಕಡಿಮೆ ಇಡೋದು ನಾನು ತರಕಾರಿನ. ಹಿಂಗೆ ಕಾಟನ್ ಬಟ್ಟೆ ತೊಗೊಂಡು ಅದನ್ನು ನೀರಿಗೆ ಹೆಚ್ಚಿ ಚೆನ್ನಾಗಿ ಹಿಂಡಿಬಿಟ್ಟು ಒಂದು ಕಟ್ಬಿಟ್ಟು ಒಂದು ಕಡೆಗೆ ಇಟ್ಬಿಟ್ರೆ ತುಂಬ ದಿನ ಅದು ಬಾಳಿಕೆ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅದನ್ನು ಕಟ್ಟಿಡ್ತಾಯಿದ್ದೀನಿ. ಮಾರನೇ ಬೆಳಗ್ಗೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಇನ್ನು ಹಬ್ಬಕ್ಕೆ ತಗೊಂಡು ಬಳಸ್ಕೊಳ್ಳೋಣ ಅಂತ ಹೇಳಿ ಇನ್ನು ಈ ಥರ ಒಂದು ಮಾಡಿ ಇಟ್ಬಿಡ್ತೀನಿ ಕಾಟನ್ ಬಟ್ಟೆನ. ಸೊ ಇನ್ನು ಇದು ನೆಕ್ಸ್ಟ್ ಡೇ ಲಾಗು, ಹಬ್ಬದ ದಿನ ಲಾಗು ಇದು, ಹಬ್ಬದ ದಿನ ಮಾಡ್ಕೊಂಡಿರೋಂಥ ವಿಡಿಯೋ. ಇನ್ನು ಮನೆ ಕಸ ಎಲ್ಲ ಗುಡಿಸಿ, ಅದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕಲ್ವ. ಸೊ ಹಂಗಾಗಿ ನಾನು ಆ್ಯಕ್ಚುಲಿ ತೇರೊಪ್ಪತ್ತು ಮಾಡ್ತೀನಿ. ಅಂದರೆ ನನಗೆ ಮಧ್ಯಾಹ್ನ ಸಂಜೆ ತೇರೊಪ್ಪತ್ತು ಅಂದರೆ ಒಂದು ಒಂದು ಆರು ಗಂಟೆ ಆರೂವರೆ ಮೇಲೆ ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಸ್ವಲ್ಪ ದೇವ್ರ ಮುಂದಕ್ಕೆ ಇಟ್ಬಿಟ್ಟು ನಾನು ನೆಲದ ಮೇಲೆ ಊಟ ಮಾಡೋ ಅಭ್ಯಾಸ ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನು ಬೆಳಗ್ಗೆನೇ ವಾರ ಈ ಹಬ್ಬ ಮಾಡಲ್ಲ, ಮಧ್ಯಾಹ್ನ ಬೆಳಗ್ಗೆ ಮಾಡಲ್ಲ, ಸ್ವಲ್ಪ ಸಂಜೆ ಹಂಗೆ ಮಾಡ್ತೀನಿ. ಅಂದರೆ ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಊಟ ಗೀಟ ಏನಿಲ್ಲ, ಬರೀ ನೀರು ಮಜ್ಜಿಗೆ ಎರಡೇ ಕುಡಿಯೋದು. ನೀರು ಮಜ್ಜಿಗೆ ಕುಡ್ಕೊಂಡು ನೈಟ್ ಒಂಬತ್ತು ಗಂಟೆ ಮೇಲೆ ಊಟ ಮಾಡೋದು, ಅಲ್ಲಿವರೆಗೂ ಊಟ ಮಾಡಲ್ಲ. ಸೊ ನೆಲದ ಮೇಲೆ ಊಟ ಮಾಡ್ತೀನಲ್ವ, ಹಂಗಾಗಿ. ಇನ್ನು ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗಿ ಪೂಜೆಗೆ ಇದು ತರಕಾರಿಗಳನ್ನ ಕೊಡಬೇಕಲ್ವ, ಒಂದು ಮೂರು ಮನೆಗೆ ತರಕಾರಿ ಕೊಟ್ಟೆ. ಈ ಹಬ್ಬದಲ್ಲಿ ಇದೆ ಅಲ್ವಾ ತರಕಾರಿ ಕೊಡೋದು. ಸೊ ಹಂಗಾಗಿ ಒಂದು ಮೂರು ಮನೆಗೆ ತರಕಾರಿ ಎಲ್ಲ ಕೊಟ್ಟು ಕಳಿಸಿ ನಾನು ಕೂಡ ಅಡುಗೆ ಎಲ್ಲ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಹಚ್ಕೊತಿದ್ದೀನಿ. ಅಡುಗೆ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಬೇಕು. ಸೊ ಈಗ ಹೆಸ್ರುಬೇಳೆ ಪಾಯಸ ಮಾಡಿ, ಹುಗ್ಗಿ ಅನ್ನ ಅಂತ ಮಾಡ್ತಾರೆ ಹಳ್ಳಿ ಕಡೆ, ಹುಗ್ಗಿ ಅನ್ನ ಮಾಡಿದ್ದೆ. ಆಮೇಲೆ ತರಕಾರಿ ಸಾಂಬಾರು ಮಾಡಿದ್ದೆ. ಹೆಸ್ರುಬೇಳೆ ಪಾಯಸ, ಹುಗ್ಗಿ ಅನ್ನ, ತರಕಾರಿ ಸಾಂಬಾರು ಅಷ್ಟೇ ಮಾಡೋದು ಈ ಹಬ್ಬಕ್ಕೆ. ಇನ್ನು ಮಾಡ್ಕೊಳ್ಳೋರು ಬಜ್ಜಿ ಗಿಜ್ಜಿ ಅದು ಇದು ಮಾಡ್ತಾರೆ. ನಾನು ಎಣ್ಣೆ ಐಟಮ್ಮು ಅಂತ ಇತ್ತೀಚೆಗೆ ತುಂಬಾ ಕಡಿಮೆ ಮಾಡಿದ್ದೀನಿ. ಎಣ್ಣೆಯಿಂದ ಕರ್ದಿರೋ ಪದಾರ್ಥಗಳನ್ನ ಕಡಿಮೆನೇ ತಿಂತಾಯಿದ್ದೀನಿ. ಯಾಕಂದರೆ ನಾನು ದಪ್ಪ ಆಗ್ಬಿಟ್ಟಿದ್ದೀನಿ, ನನ್ನ ಮಗನೂ ದಪ್ಪ ಆಗ್ಬಿಟ್ಟಿದ್ದಾನೆ. ಹಂಗಾಗಿ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ, ಕಡಿಮೆನೇ ನಾನು ಎಣ್ಣೆ ಪದಾರ್ಥ ಮಾಡ್ತಿರೋದು ಇತ್ತೀಚೆಗೆ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನೆಲದ ಮೇಲೆ ಊಟ ಮಾಡಬೇಕಲ್ವ, ಸೊ ಹಂಗಾಗಿ ನೆಲದ ಮೇಲೆ ಊಟ ಮಾಡೋಣ ಅಂತ ಹೇಳಿ ನೆಲ ಎಲ್ಲ ನೀಟಾಗಿ ಒರೆಸ್ಕೊಂಡು, ತ್ಯಾವದ ಬಟ್ಟೆ ಮಾಡ್ಕೊಂಡು ನೆಲ ಎಲ್ಲ ನೀರು ನೀಟಾಗಿ ಒರೆಸ್ಕೊಂಡು, ಮುಂಚೆನೇ ಎಲ್ಲ ತೊಳೆದಿರ್ತೀನಿ. ಆದರೂ ಊಟ ಮಾಡ್ಬೇಕಾದ್ರೆ ಅಲ್ಲೆಲ್ಲ ತಿರ್ಗಾಡಿರ್ತೀವಲ್ಲ ಅಂತ ಹೇಳಿ ನೆಲ ಎಲ್ಲ ನೀಟಾಗಿ ಒರೆಸ್ಕೊಂಡು ಊಟ ಮಾಡ್ತಿದ್ದೀನಿ. ಸೊ ಇವತ್ತಿನ vlog ಇಷ್ಟೇ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು.